ಎಲ್ರಿಗೂ welcome back to my channel. ಇವತ್ತಿನ ವಿಡಿಯೋ ಹುಣ್ಣಿಮೆ ಆದಮೇಲೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಆಗಿರುತ್ತೆ. ನನ್ನ ಕಮೆಂಟ್ ಸೆಕ್ಷನಲ್ಲಿ 111 ಅಂತ ಟೈಪ್ ಮಾಡಿ ಈ ಒಂದು ಎನರ್ಜಿನ ನೀವು ಕ್ಲೇಮ್ ಮಾಡ್ಕೊಬೋದು. ಹಾಗಿದ್ರೆ ರೀಡಿಂಗ್ನ ಶುರು ಮಾಡೋಣ ಬನ್ನಿ. ಓಕೆ, ಹುಣ್ಣಿಮೆ ಆದಮೇಲೆ ಸಾಕಷ್ಟು ಶತ್ರುಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮ ವಿರುದ್ಧ, ನಿಮ್ಮ ಎಗೇನಿಸ್ಟಾಗಿ ಕೆಲಸಗಳನ್ನ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಹುಷಾರಾಗಿರಿ ಅಂತಲೇ ಹೇಳ್ಬೋದು. ಇವರು ನೀವು ನಿಮ್ಮ ಕೆರಿಯರಲ್ಲಾಗಿರ್ಬೋದು ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಥರ್ಡ್ ಪಾರ್ಟಿ ಅನ್ನೋ ಒಂದು ಇಶ್ಯೂ ಬರ್ತಾ ಇದೆ. ಸ್ವಲ್ಪ ಎಚ್ಚೆತ್ಕೊಳ್ಳಿ, ಹುಷಾರಾಗಿರಿ ಅಂತ ಒಂದು ಡಿವೈನ್ ಎನರ್ಜಿ ಹೇಳ್ತಾ ಇರೋಂಥದ್ದು. ಇನ್ನು ಕೆಲವರಿಗೆ ತುಂಬ ವಿಶಸ್ನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀರಾ ಅಥವಾ ನಿಮ್ಮ ವಿಶಸ್ನ ಫುಲ್ಫಿಲ್ ಮಾಡ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಸದ್ಯಕ್ಕೆ ನೆಕ್ಸ್ಟು ಅಮಾವಾಸ್ಯೆ ಬರೋವರೆಗೂ ಆ ಕೆಲಸ ಆಗೋದಿಲ್ಲ ಅಂತ ಡಿವೈನ್ ಹೇಳ್ತಾ ಇದ್ದಾರೆ. ಆ ವಿಶ್ ಅನ್ನೋದು ಗ್ರ್ಯಾಂಟೆಡ್ ಆಗ್ತಾ ಇಲ್ಲ. ಸ್ವಲ್ಪ ಡೇಂಜರ್ ಅನ್ನೋದು ಇದೆ, ಸ್ವಲ್ಪ ನಿಮ್ಮಲ್ಲಿ ಕೆಲವೊಂದು ಭಯ ಅನ್ನೋದಿದೆ, ಆತಂಕ ಇದೆ, ಟೆನ್ಷನ್ಸ್ ಪಡೋ ಅಂಥ ಸಿಚುಯೇಷನ್ ಇದೆ. ಸ್ವಲ್ಪ ಹುಷಾರಾಗಿರಿ. ಎಲ್ಲಿವರೆಗೂ ಅಂತ ಅಂದರೆ ಈ ಡಿಸೆಂಬರ್ ಎಂಡಿಂಗ್ವರೆಗೂ, ಅಂದರೆ ನೆಕ್ಸ್ಟು ಅಮಾವಾಸ್ಯೆವರೆಗೂ ಈ ಥರ ಒಂದು ಸಿಚುಯೇಷನ್ ನಿಮಗಿರುತ್ತೆ. ಎಲ್ಲೋ ಒಂದು ಕಡೆ ತುಂಬ ಟೆನ್ಷನ್ಸ್ಗಳು, ಭಯ ಅನ್ನೋದು ಇರುತ್ತೆ, ಅಥವಾ ತುಂಬ ಯೋಚನೆ ಮಾಡ್ತಾ ಇರೋಂಥದ್ದು, ಅಂದ್ಕೊಂಡಿರೋಂಥ ಕೆಲಸಗಳು ಯಾವುದೂ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರೋಂಥದ್ದು. ನಿಮ್ಮ ವಿರುದ್ಧ ಇರುವಂಥ ನಿಮ್ಮ ಶತ್ರುಗಳು ನಿಮಗೆ ಎಗೇನಿಸ್ಟಾಗಿ ಎಲ್ಲ ಕೆಲಸಗಳನ್ನು, ಅವ್ರದ್ದು ಕೆಲಸಗಳನ್ನ ಶುರು ಮಾಡಿದರೆ ಆ ಒಂದು ಥರ್ಡ್ ಪಾರ್ಟಿ ಇಶ್ಯೂಯಿಂದ ನಿಮ್ಮ ಮೈಂಡು ಡಿಸ್ಟರ್ಬ್ ಆಗುವಂಥ ಸಾಧ್ಯತೆಗಳು ಇದೆ. ಹಾಗೆಯೇ ನೀವು ಪ್ರೊಟೆಕ್ಟ್ ಆಗಿರಿ ಅಂತ ಏಂಜಲ್ಸ್ಗಳು ಹೇಳ್ತಾ ಇರೋದು. ನೆಗೆಟಿವ್ ಫೋರ್ಸಸ್ಗಳ ವಿರುದ್ಧ ನೀವು ಪ್ರೊಟೆಕ್ಟ್ ಆಗಿರಿ. ಯಾಕಂದರೆ ನಿಮ್ಮ ಹಿಂದೆ, ನಿಮ್ಮ ಬೆನ್ನ ಹಿಂದೆ ಏನೋ ಒಂದು ನೆಗೆಟಿವ್ ಫೋರ್ಸಸ್ಗಳು ಕೆಲಸ ಮಾಡ್ತಾ ಇರೋಂಥದ್ದು. ನಾನು ಹೇಳಿದ್ನಲ್ವ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಂತ. ಅವರು ನಿಮ್ಮ ಮೇಲೆ ನೆಗೆಟಿವ್ ಆಗಿ ಪ್ರಯೋಗಗಳು ಮಾಡ್ತಾ ಇರೋಂಥದ್ದು. ಸ್ವಲ್ಪ ಎಚ್ಚೆತ್ಕೊಳ್ಳಿ.
ನಿಮ್ಮ ಜೀವನದಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ಹೋಗ್ತಾ ಇರೋಂಥದ್ದು. ಅದಕ್ಕೆ ಹೇಳ್ತಾ ಇರೋದು, ಸ್ವಲ್ಪ ಎಚ್ಚೆತ್ಕೊಳ್ಳಿ, ಹುಷಾರಾಗಿರಿ. ನಿಮ್ಮ ಜೀವನದಿಂದ ನೀವು ಇಷ್ಟಪಟ್ಟಂಥ ವ್ಯಕ್ತಿಗಳು ನಿಮ್ಮ ಜೀವನನ ಬಿಟ್ಟು ಹೋಗ್ತಾ ಇರೋಂಥದ್ದು. ನಿಮ್ಮ ಲೈಫು ಏನೋ ಒಂಥರ ಖಾಲಿ ಅಂತ ಫೀಲ್ ಮಾಡ್ತಾ ಇದ್ದೀರಾ ಅಂತ ನನಗನ್ನಿಸ್ತಾ ಇದೆ. ಏನೋ ಒಂದು ನಿಮ್ಮ ಲೈಫ್ನ ಹಿಡಿದಿಟ್ಕೊಂಡಿರೋ ಅಂಥದ್ದು, ಪ್ರೀತಿ ವಿಚಾರದಲ್ಲಾಗಿ ಆಗಿರ್ಬೋದು, ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಅಥವಾ ನೀವು ಶ್ರಮ ಪಡ್ತಾ ಇರೋಂಥ ಕೆಲಸಗಳಾಗಿರ್ಬೋದು, ಏನೋ ಒಂದು ಸಾಕಷ್ಟು ವಿಚಾರಗಳಲ್ಲಿ ನೀವು ತುಂಬಾ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಅಂತ ಅನಿಸುತ್ತೆ. ಅದು ಈ ಮಂತ್ ಡಿಸೆಂಬರ್ವರೆಗೂ ನಿಮಗೆ ಇದೇ ಥರ ಸಿಚುಯೇಷನ್ ಇರುತ್ತೆ ಅಂತ ಡಿವೈನ್ ಎನರ್ಜಿ ಹೇಳ್ತಾ ಇರೋಂಥದ್ದು. ಇದಾದಮೇಲೆ, ಡಿಸೆಂಬರ್ ಆದಮೇಲೆ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅಂತ ಆ ಏಂಜಲ್ಸ್ಗಳು ಹೇಳ್ತಾ ಇರೋಂಥದ್ದು. ಏನು ನಿಮ್ಮದು ಪೆಂಡಿಂಗ್ ಕೆಲಸಗಳೆಲ್ಲ ನಿಂತು ಹೋಗಿತ್ತು, ನಿಮಗೆ ಕೆಲಸದ ವಿಚಾರದಲ್ಲಾಗಿರ್ಬೋದು ಅಥವಾ ಏನು ಮಾಡಬೇಕು ಅಂತಿದ್ದೀರಲ್ವ, ಆ ಎಲ್ಲ ವಿಚಾರಗಳು ಸದ್ಯಕ್ಕೆ ನಿಂತಿರೋ ವಿಚಾರಗಳಲ್ಲಿ ಡಿಸೆಂಬರ್ ಮಂತ್ ಆದಮೇಲೆ ನಿಮಗೆ ಜಾನ್ವರಿ ತಿಂಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ ಅಂತಲೇ ಹೇಳ್ಬೋದು. ದುಡ್ಡಿನ ವಿಚಾರದಲ್ಲಿ ಯಾರೆಲ್ಲ ಸ್ಟ್ರಗಲ್ಸ್ ಪಟ್ರಿ, ಡಿಸೆಂಬರ್ ಆದ ನಂತರ ಸಾಕಷ್ಟು ದುಡ್ಡು ಬರುವಂಥ ಸಾಧ್ಯತೆಗಳು ಇದೆ. ನಿಮಗೆ ಯಾರೆಲ್ಲ ದುಡ್ಡು ಕೊಡಬೇಕಿತ್ತು ವಾಪಸ್ ಬರುವಂಥದ್ದು, ಎಲ್ಲೆಲ್ಲಿ ಸ್ಟಕ್ ಮನಿ ಇತ್ತು ಅದೆಲ್ಲನೂ ನಿಮಗೆ ಡಿಸೆಂಬರ್ ಮಂತ್ ಆದಮೇಲೆ ಬರುವಂಥದ್ದು. ಹಾಗೆಯೇ ಇಲ್ಲಿ ಏಂಜಲ್ಸ್ಗಳು ನಾನು ಅವಾಗಲೇ ಹೇಳ್ದಂಗೆ ಈ ಮಂತಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಡಿಸೆಂಬರ್ ಮಂತ್ ನಿಮಗೆ ವಾರ್ನಿಂಗ್ ಕೊಡ್ತಾ ಇರೋವಂಥ ಒಂದು ಮಂತ್ ಅಂತಲೇ ಹೇಳ್ಬೋದು. ಪ್ರಾಬ್ಲಮ್ಸ್ಗಳು ನಿಮ್ಮ ಸುತ್ತನೇ ಇದೆ, ಅದರ ವಿರುದ್ಧನೇ ನೀವು ಹೋರಾಟ ಮಾಡಲೇಬೇಕಾಗಿದೆ. ಆದಷ್ಟು ಯಾರನ್ನು ನಂಬ್ದಿರ ನಿಮ್ಮ ಹುಷಾರಲ್ಲಿ ನೀವು ಇರಿ. ಸೆಲ್ಫ್ ಡೌಟ್ಗಳನ್ನ ಮಾಡ್ಕೊಬೇಡಿ. ನಿಮ್ಗೆ ಯಾವುದೋ ಒಂದು ವ್ಯಕ್ತಿ ನಿಮಗೆ ಸರಿ ಇಲ್ಲ ಅಂತ ನಿಮ್ಮ ಇನ್ನರ್ ವಾಯ್ಸ್ ನಿಮಗೆ ಗೈಡ್ ಮಾಡ್ತಾ ಇದೆ ಅಂತ ಅಂದರೆ ಆ ವ್ಯಕ್ತಿಯಿಂದ ಸ್ವಲ್ಪ ದೂರ ಇರಿ. ಪ್ರಾಬ್ಲಮ್ಸ್ಗಳು ಅನ್ನೋದು ಬರ್ತಾ ಇದೆ ಅಂತ ನಿಮಗೆ ವಾರ್ನ್ ಮಾಡ್ತಾ ಇರೋಂಥದ್ದು. ಇದು ನಾನು ಹೇಳೋಂಥದ್ದು. ಇದು ಯಾವಾಗಲೂ ಈ ಪ್ರಾಬ್ಲಮ್ಸ್ ಆಗಲಿ, ಈ ಭಯ ಆಗಲಿ, ಇವು ಯಾವುದೂ ಶಾಶ್ವತ ಅಲ್ಲ. ಇದರಲ್ಲಿ ಒಂದು ಬದಲಾವಣೆ ಅನ್ನೋದು ಬರುತ್ತೆ. ಯಾವಾಗ್ಲೂ ಒಂದೇ ಥರ ಒಂದೇ ವಿಷಯ ಯಾವಾಗಲೂ ಇರೋದಿಲ್ಲ. ಇದರಲ್ಲಿ ಬದಲಾವಣೆಗಳು ಅನ್ನೋದು ಬರುತ್ತೆ.
ಬಟ್ ಬದಲಾವಣೆ ಬರಬೇಕು ಅಂತ ಅಂದರೆ ಫಸ್ಟು ನೀವು ಪ್ರಾಬ್ಲಮ್ನ ನೀವು ಫೇಸ್ ಮಾಡಲೇಬೇಕಾಗತ್ತೆ. ನಿಮ್ಮ ಪಾಸ್ಟಲ್ಲಿ ನಡೆದಂಥ ವಿಚಾರಗಳು, ಬೇಜಾರು, ನೋವು ಏನಿದೆ ಅದು ನಿಮಗೊಂದು ಲೆಸನ್ಸ್ ಆಗಿ ಬರುತ್ತೆ. ಅದನ್ನು ನೀವು ಲೆಸನ್ ಆಗಿ ತಗೊಂಡು ನಿಮ್ಮ ಮಿಸ್ಟೇಕ್ಸ್ನ ನೀವು ಲೆಸನ್ ಆಗಿ ಕಲಿತು ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ಅದು ಒಂದು ಬೆಳಕಾಗಿ ಬರುತ್ತೆ, ಒಂದು ಗುಡ್ ಫಾರ್ಚೂನ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಜನ್ವರಿ ಮಂತಲ್ಲಿ ಸಾಕಷ್ಟು ಗಿಫ್ಟ್ಗಳನ್ನ ನೀವು ಪಡ್ಕೊತಾ ಇದ್ದೀರಾ ಅಂತಲೇ ಹೇಳ್ಬೋದು. ನಿಮ್ಮ ಕೆಲಸದ ವಿಚಾರವಾಗಿ ಸ್ವಲ್ಪ ನೀವು ಅಟೆನ್ಷನ್ನ ಕೊಡಿ ಅಂತಲೇ ಹೇಳ್ಬೋದು. ಇನ್ನು ಸಾಕಷ್ಟು ಜನಗಳಲ್ಲಿ ಹೆಲ್ತ್ ಸಮಸ್ಯೆ ಅನ್ನೋದು ಬರ್ತಾ ಇದೆ. ಸ್ವಲ್ಪ ನಿಮ್ಮ ಹೆಲ್ತ್ ವಿಚಾರವಾಗಿ ಗಮನನ ಹರಿಸಿ, ಸ್ವಲ್ಪ ಈ ಬ್ಲಡ್ ಚೆಕಪ್ ಮಾಡಿಸೋವಂಥದ್ದು, ಹಾಗೆಯೇ ಹೆಲ್ತ್ ವಿಚಾರದಲ್ಲಿ ಏನೋ ಒಂದು ಚಿಕ್ಕದು ನಡೀತಾ ಇದೆ ಅಂತ ಅಂದರೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಸ್ವಲ್ಪ ನಿಮ್ಮ ಹೆಲ್ತ್ ಚೆಕಪ್ಪು, ಬಾಡಿ ಚೆಕಪ್ಪು ಇವೆಲ್ಲನೂ ನೀವು ಮಾಡಲೇಬೇಕಾಗತ್ತೆ. ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಒಂದು ಬೆಳಕು ಅನ್ನೋದು ಬರುತ್ತೆ. ಅದು ಯಾವಾಗ ಅಂದರೆ ನೆಕ್ಸ್ಟು ಜಾನ್ವರಿ ಮಂತಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ. ಬಟ್ ಈ ಮಂತಲ್ಲಿ ನೀವು ಸಾಕಷ್ಟು ಸಮಸ್ಯೆಗಳನ್ನ ನೀವು ಫೇಸ್ ಮಾಡಲೇಬೇಕಾಗತ್ತೆ. ಸಮಸ್ಯೆಗಳಿಂದ ಒಂದು ನೀವು ಮಾಡಿದ ಮಿಸ್ಟೇಕ್ಸ್ಗಳಿಂದ ನೀವು ಅದನ್ನು ಒಂದು ಲೆಸನ್ನ ಕಲಿತು ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡ್ರೆ ಖಂಡಿತ ನಿಮ್ಮ ಲೈಫಲ್ಲಿ ಸಾಕಷ್ಟು ಬದಲಾವಣೆಗಳು ಬರುತ್ತೆ. ಈ ಹುಣ್ಣಿಮೆಯ ನಂತರ ಸಾಕಷ್ಟು ಸಮಸ್ಯೆಗಳಿದೆ ಅಂತ ನನಗೆ ಕಾಣಿಸ್ತಾ ಇದೆ. ಆದರೆ ಇದನ್ನು ನೀವು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಈ ಸಮಸ್ಯೆಗಳನ್ನ ನೀವು ಫೇಸ್ ಮಾಡಬೇಕಾಗತ್ತೆ. ಇದಾದಮೇಲೆ ನಿಮಗೆ ಏನೇನು ಸ್ಟಕ್ ಆಗಿತ್ತು, ಸಮಸ್ಯೆ ಬಂದಿತ್ತು, ಅದಕ್ಕೆ ಪಾಸಿಟಿವ್ ಆಗಿ ರಿಸಲ್ಟ್ ಬರೋಕ್ಕೆ ಶುರುವಾಗುತ್ತೆ. ಇದು ಜಾನ್ವರಿ ಮಂತಲ್ಲಿ ಆಗುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಹುಷಾರಾಗಿರಿ ಈ ಡಿಸೆಂಬರ್ ಮಂತಲ್ಲಿ, ಸಾಕಷ್ಟು ಹುಷಾರಾಗಿರಿ ಅಂತಲೇ ನನಗೆ ಮೆಸೇಜ್ ಬರ್ತಾ ಇರೋವಂಥದ್ದು. ಡೇಂಜರ್ ಅನ್ನೋದು ಇದೆ, ಎಸ್ಪೆಷಲಿ ಇನ್ ಮನಿ ಮ್ಯಾಟರ್ಸಲ್ಲಿ ಸ್ವಲ್ಪ ಡೇಂಜರ್ ಅಂತ ಇದೆ. ಥರ್ಡ್ ಪಾರ್ಟಿ ಇಶ್ಯೂ ಇದೆ. ಯಾರನ್ನು ಈಸಿಯಾಗಿ ದುಡ್ಡಿನ ವಿಚಾರದಲ್ಲಿ ನಂಬೇಡಿ. ನಂಬಿಕೆ ಅನ್ನೋದೆಲ್ಲ ಆ ಕಾಲದಲ್ಲೇ ಹೊರಟೋಯ್ತು. ಈಗಿನ ಜನ್ರೇಷನ್ನಲ್ಲಿ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಅನ್ನೋದು ನೀವು ಸ್ಟ್ರಾಂಗ್ ಆಗಿ ತಿಳ್ಕೊಬೇಕು. ಯಾರಿಗೆ ದುಡ್ಡು ಕೊಡಬೇಕಾದ್ರೆ ಪ್ರಾಪರಾಗಿ ಪೇಪರ್ಗಳನ್ನ ಚೆಕ್ ಮಾಡಿ, ಅಥವಾ ನೀವು ದುಡ್ಡು ಕೊಡಬೇಕಾದ್ರೆ ನೀವು ಅವ್ರ ಕಡೆಯಿಂದ ಏನೆಲ್ಲ ಪ್ರಾಪರ್ಟಿ ಪೇಪರ್ಸ್ ಆಗಲಿ, ನಿಮ್ಮ ಸೆಕ್ಯೂರಿಟಿಗೆ ಏನು ಬೇಕೋ ಅದನ್ನೆಲ್ಲ ನೀವು ಈಸ್ಕೊಳ್ಳಿ ಅಂತ ಏಂಜಲ್ಸ್ಗಳು ಮೆಸೇಜ್ ಕೊಡ್ತಾ ಇದ್ದಾರೆ. ಸಾರಿ, ಏಂಜಲ್ಸ್ಗಳ ಮೆಸೇಜ್ ನನಗೆ ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ನನಗೆ ಸ್ಟ್ರಾಂಗ್ ಎನರ್ಜಿ ಫೀಲ್ ಆಗ್ತಾ ಇದೆ. ಡಿಸೆಂಬರ್ ಮಂತಲ್ಲಿ ಸ್ವಲ್ಪ ಎಚ್ಚರಿಕೆ ಆಗಿರಿ ಅನ್ನೋಂಥ ವಾರ್ನಿಂಗ್ ಕೂಡ ಏಂಜಲ್ಸ್ಗಳು ಕೊಡ್ತಾ ಇರೋಂಥದ್ದು.
ಓಕೆ, ನೆಕ್ಸ್ಟು ನೀವು ಇದು ಸಮಸ್ಯೆಗಳನ್ನೆಲ್ಲ ಫೇಸ್ ಮಾಡಾದಮೇಲೆ ನಿಮಗೆ ಎಕ್ಸೈಟಿಂಗ್ ಆಗಿರೋವಂಥ ಒಂದು ಈವೆಂಟ್ ಬಂದೇ ಬರುತ್ತೆ. ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಸಂಬಂಧದಲ್ಲಿ ಸುಧಾರಣೆ ಆಗಿರ್ಬೋದು, ಅಥವಾ ನಿಮ್ಮ ಕೆರಿಯರ್ ವಿಚಾರದಲ್ಲಿ ಸುಧಾರಣೆ ಆಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ ವಿಚಾರದಲ್ಲಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಸುಧಾರಣೆ ಬರುತ್ತೆ. ಯಾವಾಗ ಅಂದರೆ ಅದು ಜನ್ವರಿಗೆ. ಆದಷ್ಟು ಈ ಹುಣ್ಣಿಮೆ ಆದಮೇಲೆ ಇನ್ನು 15 ದಿವಸ ಅಥವಾ ಡಿಸೆಂಬರ್ ಮಂತ್ ಎಂಡಿಂಗ್ವರೆಗೂ ಸ್ವಲ್ಪ ಹುಷಾರಾಗಿರಿ. ಆಮೇಲೆ ಇದೆಲ್ಲನೂ ಸರಿ ಹೋಗಿ ನಿಮ್ಮ ಲೈಫ್ಗೆ ಒಂದು ಪಾಸಿಟಿವ್ ಎನರ್ಜಿ ಅಥವಾ ನೀವು ಅಂದ್ಕೊಂಡಂಥ ಜೀವನದಲ್ಲಿ ಒಂದಷ್ಟು ಸುಧಾರಣೆಗಳು ಬರುತ್ತೆ ಅಂತಲೇ ಹೇಳ್ಬೋದು. ಆದರೆ ನೀವು ಪ್ರಾಬ್ಲಮ್ಸ್ಗಳನ್ನ ನೀವು ಫೇಸ್ ಮಾಡಲೇಬೇಕಾಗತ್ತೆ, ಅದನ್ನು ಬಿಟ್ಟು ಓಡೋಗೋ ಅಂಥದ್ದು ಇಲ್ಲ. ನೀವು ಯಾವಾಗ ನೀವು ಇದನ್ನೆಲ್ಲನೂ ಫೇಸ್ ಮಾಡ್ತೀರೋ, ನೀವು ನಿಮ್ಮ ಮಿಸ್ಟೇಕ್ಗಳನ್ನ ನೀವು ಒಂದು ಲೆಸನ್ನಾಗಿ ಕಲಿತೀರಾ. ಒಂದು ಸಾಕಷ್ಟು ನಿಮ್ಮ ಅನುಭವಗಳೇ ನಿಮ್ಮ ಲೈಫಲ್ಲಿ ನಿಮ್ಮನ್ನು ಅದು ಮುಂದೆ ಕರ್ಕೊಂಡು ಹೋಗುವಂಥದ್ದು. ಪ್ರಾಬ್ಲಮ್ಸ್ನ ಬಿಟ್ಟು ಓಡೋಗೋ ಅಂಥ ಪ್ರಯತ್ನನ ಪಡಬೇಡಿ. ಏನಿದೆ ಎಲ್ಲನೂ ಫೇಸ್ ಮಾಡಿ, ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ. ಅದನ್ನೆಲ್ಲ ಫೇಸ್ ಮಾಡಾದಮೇಲೆ ಖಂಡಿತವಾಗ್ಲೂ ಒಂದು ಒಳ್ಳೆ ಜೀವನ ಅನ್ನೋದು ನಿಮಗೆ ಬರ್ತಾ ಇದೆ. ಭಯ ಬೇಡ, ಯಾವುದ್ರ ಬಗ್ಗೆನೂ ಟೆನ್ಷನ್ಸ್ ಬೇಡ, ವರಿ ಬೇಡ. ನಿಮಗೇನು ಬರುತ್ತೆ ಲೈಫಲ್ಲಿ ಅದನ್ನು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ. ನಾವು ಏನು ಕರ್ಮಗಳನ್ನಾಗಲಿ ಅಥವಾ ಮಾಡಿರೋ ತಪ್ಪುಗಳನ್ನಾಗಲಿ ಬಿಟ್ಟು ಓಡೋಗೋದಕ್ಕಾಗಲ್ಲ, ಮತ್ತೆ ಇಲ್ಲೇ ಬಂದು ಅದನ್ನು ಅನುಭವಿಸ್ಲೇಬೇಕಾಗತ್ತೆ. ಆದಷ್ಟು ಏನಿದೆಯೋ ಅದನ್ನು ಇಲ್ಲೇ ಫೇಸ್ ಮಾಡಿ, ಭಯನೂ ಪಟ್ಕೊಬೇಡಿ, ಟೆನ್ಷನು ಪಟ್ಕೊಬೇಡಿ, ಹ್ಯಾಪಿಯಾಗಿ ನಿಮ್ಮ ಸಮಸ್ಯೆಗಳನ್ನ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ನಿಮಗಿಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ನನಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.